ಓಂ ಶ್ರೀ ಗುರುಭ್ಯೋ ನಮಃ. Sri pada ಚಾನಲ್ಗೆ ಸ್ವಾಗತ. ಇವತ್ತು ಸಬ್ಬಕ್ಕಿಯಿಂದ ಪೂರಿ ಮಾಡೋದು ನೋಡೋಣ. ಪೂರಿ ಮತ್ತು ಒಂದೊಳ್ಳೆ GRAVY, ಇದಕ್ಕೆ ಸೂಪರ್ GRAVY. ನೋಡಿ, ಸಬ್ಬಕ್ಕಿ ಒಂದು ಕಪ್ ತೊಗೊಂಡಿದ್ದೀನಿ, ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ಸಬ್ಬಕ್ಕಿ ಹಾಕಿ ಹುರಿತೀನಿ. ಇದು ಕೈಯಲ್ಲಿ ಹೀಗೆ ಹಿಡಿದ್ರೆ ಸರಿ ಬಿಸಿ ಹತ್ತಬೇಕು, ಅಂದ್ರೆ ಇಲ್ಲದ್ರೆ ಅದು ಪುಡಿ ಆಗೋದಿಲ್ಲ. ಈಗ ಕೈಯಲ್ಲಿ ಹಿಡಿಯುವಾಗ ತುಂಬ ಬಿಸಿ ಆಗಬೇಕು, ಬೆಚ್ಚಗೆಲ್ಲ ಬಿಸಿ ಆಗಬೇಕು. ಅದಾದಮೇಲೆ ಇದು ಆರಿದ್ಮೇಲೆ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಬೇಕು. ಪೌಡ್ರ್ ಆದಮೇಲೆ ಅದನ್ನು ಜರಡಿ ಹಾಡ್ಕೊಳ್ಬೇಕು. ಇಷ್ಟು ನಾನು ಮಾಡ್ಕೊಂಡು ಬರ್ತೀನಿ. ಇದು ಹುರಿದು ಕೈ ಬಿಸಿ ಹತ್ತೋವರೆಗೂ ಹುರಿದು ಪುಡಿ ಮಾಡಿ ತರ್ತೀನಿ. ನೋಡಿ, ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಈಗ ಅದಕ್ಕೆ ಒಂದು ಆಲೂಗಡ್ಡೆನ ಬೇಯಿಸಿ ತುರಿದಿರೋದು, ಬೇಯಿಸ್ಬಿಟ್ಟು ತುರ್ಕೊಂಡಿದ್ದೀನಿ. ಮೀಡಿಯಮ್ ಸೈಜ್ ಆಲೂಗಡ್ಡೆ ಸಿಪ್ಪೆ ತೆಗೆದು ತುರ್ಕೊಂಡಿರೋದು. ಈಗ ಇದನ್ನು ಕಲಸೋಣ. ಉಪ್ಪು ಒಂದು ಸ್ವಲ್ಪ ಹಾಕ್ಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಕಲರ್ಗೆ. ಈಗ ಫಸ್ಟ್ ಹೀಗೆ ಕಲಸೋಣ ಎಲ್ಲ, ಮತ್ತೆ ನೀರು ಹಾಕೋಣ ಬೇಕಿದ್ದರೆ, ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕಬೇಕು. ಹೀಗೆ ಚಪಾತಿ ಹದಕ್ಕೆ ಕಲಿಸ್ಬೇಕು. ನೀರು ಒಂದೇ ಸಲಕ್ಕೆ ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚುಚ್ಚೂರಿ ಹಾಕ್ಕೊಂಡು ಕಲಿಸ್ಬೇಕು. ನೋಡಿ, ಈ ಹದಕ್ಕೆ ನಾದಬೇಕು ಹೀಗೆ ನೋಡಿ. ಹೀಗೆ ಇದನ್ನು ಒಂದು ಕಾಲು ಗಂಟೆ ಹಾಗೆ ಇಟ್ಬಿಡೋಣ, ಮುಚ್ಚಿಟ್ಬಿಡೋಣ. ಹೀಗೆ ಇದಕ್ಕೊಂದು GRAVY ಮಾಡೋಣ. ನೋಡಿ, ಆಗಲೇ ತೊಗೊಂಡಿದ್ದ ಜಾರೆ ತೊಗೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಟೊಮೆಟೊ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಕಟ್ ಮಾಡಿರೋ ಟೊಮೆಟೊ ಇದು ಒಂದು ಟೊಮೆಟೊ. ಮತ್ತು ಸಣ್ಣ ಈರುಳ್ಳಿ ಎಲ್ಲ 4-5 ತೊಗೊಂಡಿದ್ದೀನಿ. ಇದೊಂದು ಸಣ್ಣ ಈರುಳ್ಳಿ ಬೇರೆ ಟೇಸ್ಟೇ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಒಂದು 4 ಗೋಡಂಬಿ, ಒಂದು 8 ಗೋಡಂಬಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಗಸಗಸೆ ನೆನೆಸಿಟ್ಕೊಂಡಿರೋದು. ಗೋಡಂಬಿ ಮತ್ತು ಗಸಗಸೆ ಒಂದು ಅರ್ಧ ಗಂಟೆ ಮೊದಲು ನೆನೆಸಿದ್ದೀನಿ. ಒಂಚೂರು ಅರಿಶಿನ. ಈಗ ಇದನ್ನು ರುಬ್ಕೊಂಡು ಬರ್ತೀನಿ. ನೋಡಿ, ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಕಾದಿದೆ, ಸಾಸಿವೆ ಹಾಕೋಣ. ಒಂದೇ ಒಂದು ಚಕ್ಕೆ, ಒಂದು ಪಲಾವ್ ಎಲೆ. ನೋಡಿ, ಸಾಸಿವೆ ಪಟ್ಪಟ ಅಂತೆಲ್ಲ ಆಯಿತು. ಈಗ ನೋಡಿ, ರುಬ್ಕೊಂಡು ಬಂದಿದ್ದೀನಿ ಆಗಲೇ, ಇದು ತೋರಿಸ್ದೆಲ್ಲ ಅದು ಮಿಶ್ರಣ ಹಾಕ್ಬಿಟ್ಟೆ. ಈಗ ಇದೇ ಜಾರಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಹಾಕೋಣ.
ನೋಡಿ, ಇದು ಪೂರಿಗೆ ಲಟ್ಸ್ಬೇಕಂತಿಲ್ಲ, ಅಷ್ಟು ಸುಲಭವಾಗಿ ಮಾಡುವಂಥ ಪೂರಿ ಇದು. ಲಟ್ಸೋಷ್ಟೇ ಇಲ್ಲ, ಹಾಗೆ ತೋರಿಸ್ತೇನೆ ನಿಮಗೆ ಹೇಗೆ ಮಾಡೋದಂತ. ಇದೇ ಹಿಟ್ಟಲ್ಲಿ ಚಪಾತಿ ಕೂಡ ಮಾಡ್ಬೋದು. ಅದ್ರದ್ದು ಲಿಂಕು ಕೊಡ್ತೇನೆ ಡಿಸ್ಕ್ರಿಪ್ಷನಲ್ಲಿ, ಆಲ್ರೆಡಿ ಹಾಕಿದ್ದೇನೆ ನೋಡಿ. ಬೇಗ ಮಾಡ್ಬೋದು. ರಾತ್ರಿನೇ ಹಿಟ್ಟು ಕಲಸಿಟ್ಬಿಟ್ರೆ ಬೆಳಗ್ಗೆ ಎದ್ದು ಹಾಗೆ ಮಾಡ್ಬೋದು, ಲಟ್ಸ್ಬೇಕಂತಿಲ್ಲ, ಅಷ್ಟು ಸುಲಭ. ಇದು ಕುರ್ಮ ಕೂಡ ಅಷ್ಟೇ, ತುಂಬ ಸುಲಭ ಮಾಡೋದು. ನೋಡಿ, ಏನಿಲ್ಲ, ಆಲೂಗಡ್ಡೆ ಒಂದು ಹಾಕ್ತೀನಿ ನಾನು ಇದಕ್ಕೆ. ಸ್ವಲ್ಪ ಕುದೀಲಿ ಇದು. ಇದಕ್ಕೆ ಖಾರದ ಪುಡಿ ಹಾಕ್ಬಿಟ್ಟು ಒಟ್ಟಿಗೆ ಕುದಿಸೋಣ. ನೋಡಿ, ಇಲ್ಲಿ ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕಿ. ಇಲ್ಲಿ ನಾನು ಸಣ್ಣ ಸ್ಪೂನಲ್ಲಿ 2 ಸ್ಪೂನ್ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಇಬ್ಬರಿಗಾಗಷ್ಟು ಮಾಡ್ತಾಯಿದ್ದೀನಿ ಅಷ್ಟೇ. ನಿಮಗೆ ಬೇಕಾದರೆ ಇದನ್ನೆಲ್ಲ ಡಬಲ್ ಡಬಲ್ ಮಾಡಿಕೊಂಡ್ರೆ ಒಂದು 4 ಜನಕ್ಕಾಗತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಈಗ ಒಂದು ಕುದಿ ಕುದಿ ಬರಲಿ. ನೋಡಿ, ಈಗ ಕುದೀತಾ ಇದೆ, ಚೆನ್ನಾಗಿ ಕುದೀತಾ ಇದೆ. ಈಗ ಒಂಚೂರು ಗರಂ ಮಸಾಲ, ಚೂರೇ, ಜಾಸ್ತಿ ಬೇಡ. ಮತ್ತು ಒಂಚೂರು ಸಕ್ಕರೆ, ಸಕ್ಕರೆ ಮಿಸ್ ಮಾಡಬೇಡಿ, ಸಕ್ಕರೆ ಹಾಕಬೇಕು ಇದಕ್ಕೆ. ಒಂದು ಸ್ಪೂನ್ ಸಕ್ಕರೆ. ಈಗ ಬೇಯಿಸಿ ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಿರೋಂಥ ಆಲೂಗಡ್ಡೆ, ಕಟ್ ಮಾಡಬೇಡಿ, ಸ್ಮ್ಯಾಶ್ ಮಾಡಿ ಹಾಕಬೇಕು ಇದಕ್ಕೆ. ಈಗ ಈ ಆಲೂಗಡ್ಡೆ ಜೊತೆ ಒಂದು ಸಲ ಚೆನ್ನಾಗಿ ಕುದೀಲಿ. ನೋಡಿ, ಚೆನ್ನಾಗಿ ಕುದಿಯೋಕ್ಕೆ ಶುರುವಾಗಿದೆ. ಈಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಈಗ ಆಗಿದೆ. ಹೀಗೆ ಇಳಿಸ್ಬಿಟ್ಟು ಪೂರಿ ಮಾಡೋಣ. ಪೂರಿ ಲಟ್ಸ್ಬೇಕಂತಿಲ್ಲ, ಹಾಗೆ ಮಾಡೋದು ತೋರಿಸ್ತೀನಿ ಈಸಿಯಾಗಿ. ನೋಡಿ, ಈಗ ಒಂದು 15-20 ನಿಮಿಷ ಆಗಿದೆ. ನಾನೆಲ್ಲ ಉಂಡೆ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ದೊಡ್ಡ ದೊಡ್ಡದಾಗೆ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ನಾವು ಇದು ಲಟ್ಸೋದಿಲ್ಲ, ಹಾಗೆ ಮಾಡಿ ತೋರಿಸ್ತೀನಿ. ನೋಡಿ, ಈಗೊಂದು ಅದನ್ನು ಪ್ಲಾಸ್ಟಿಕ್ ಕವರ್ ತೊಗೊಳ್ಳಿ, ಅದ್ರ ಮೇಲೆ ಈ ಥರ 4 ಉಂಡೆ ಇಟ್ಬಿಡೋಣ. ನೋಡಿ, ಹೀಗೆ ಹೀಗಿಟ್ಟು ಅದ್ರ ಮೇಲೆ ಇನ್ನೊಂದು ಪ್ಲಾಸ್ಟಿಕ್ ಕವರ್ ಹಾಕಿ ಒಂದೊಂದೇ ತೊಗೊಂಡು ಲಟ್ಸ್ಬೇಕಂತೇನಿಲ್ಲ. ಹೀಗೆ ನೋಡಿ, ಎಷ್ಟು ಬೇಗ ಒಂದೇ ಸೆಕೆಂಡಲ್ಲಿ ಒಂದಾಯಿತು.
ಒಂದೇ ಸೆಕೆಂಡು, 4 ಸೆಕೆಂಡಲ್ಲಿ 4 ಪೂರಿ ಲಟ್ಸಿ ಆಯಿತು. ಇನ್ನು ದೊಡ್ಡ ದೊಡ್ಡ ಕವರ್ ಇದ್ದರೆ ನಿಮಗೆ ಒಟ್ಟಿಗೆ ಇಟ್ಕೊಂಡು ಒತ್ತು ಬಿಡ್ಬೋದು. ನಮಗೆಲ್ಲ ಒಂದೇ ಅಳತೆಯಲ್ಲಿ ಇರಬೇಕಲ್ಲ, ಅದಕ್ಕೆ ನೋಡಿ, ಅದಕ್ಕೆ ನಾನು ದೊಡ್ಡ ಉಂಡೆ ಮಾಡಿದ್ದು. ನೋಡಿ ಎಷ್ಟು ನೀಟಾಗಿ ಬಂತು ನೋಡಿ. ನೋಡಿ ಎಷ್ಟು ಸುಲಭ ಅಲ್ಲ ನಮಗೆ ಚಪಾತಿದೆಲ್ಲ ಮಾಡಬೇಕಾದ್ರೆ ಒಂದೊಂದೇ ಇಟ್ಕೊಂಡು ಲಟ್ಸ್ತಾ ಕೂತ್ಕೊಳ್ಬೇಕು. ಇದು ನೋಡಿ ಎಷ್ಟು ಸುಲಭವಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಸಬ್ಬಕ್ಕಿ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಈಗೇನೋ ಗೋಧಿ ಎಲ್ಲ ತಿನ್ನಬಾರ್ದು ಅಂತ ಕೆಲವ್ರು ಹೇಳ್ತಾರೆ, ಯಾವುದು ನಂಬೋದು ಯಾವುದು ಬಿಡೋದು ಗೊತ್ತಿಲ್ಲ. ಬಟ್ ಸಬ್ಬಕ್ಕಿ ಅಂತಕ್ಕೂ ತಿನ್ಬೋದು, ಅಷ್ಟು ಒಳ್ಳೆಯದು. ಇದೇ ಥರ ನಾನೆಲ್ಲ ಲಟ್ಸ್ಕೊಂಡು ಬರ್ತೇನೆ. ನೋಡಿ ಎಲ್ಲ ಲಟ್ಸ್ಕೊಂಡಿದ್ದೀನಿ. ಈಗ ಎಣ್ಣೆ ಕೂಡ ಇಟ್ಟಿದ್ದೀನಿ, ಎಣ್ಣೆ ಕಾದಿದೆ, ಉರಿ ಇಟ್ಕೊಂಡು ಹಾಕೋಣ. ನೋಡಿ ಉಬ್ತಾ ಇದೆ, ಕಾಣುತ್ತಾ ಉಬ್ಬೋದು. ಹೀಗೆ ಹೆಚ್ಬೇಕಾಗಲೇ ಉಬ್ಬೋದು. ನೋಡಿ ತೆಳ್ಳಗೆ ಹಾಕಿದರೆ ಉಬ್ಬುತ್ತೆ, ತೆಳ್ಳಗೆ ಹಾಕಿದ್ರೆ ಉಬ್ಬೋದಿಲ್ಲ. ನೋಡಿ ಒಂದು ಸ್ವಲ್ಪ ಇಷ್ಟು ತೆಳ್ಳಗೆ ಬರಬೇಕು. ನೋಡಿ ಹೀಗೆ ಈ ಹದ ಕರೆಕ್ಟಾಗಿರುತ್ತೆ ನೋಡ್ಕೊಳ್ಳಿ. ಈ ಹದ ಹಾಕಿದರೆ ಉಬ್ಬುತ್ತೆ, ಸ್ವಲ್ಪ ದಪ್ಪಕ್ಕೆ ಹಾಕಿದರೆ ಉಬ್ಬೋದಿಲ್ಲ. ಆದರೆ ಅದು ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಅದು ಉಬ್ಬದಿದ್ರೂ ಕೂಡ ಅದು ಒಂಥರ ಬನ್ನನ ಹಾಗೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ಅದು ಮಾಡಿದ್ದೀನಿ ಎರಡು. ನೋಡಿ ಉಬ್ಕೊಂಡು ಬಂದಿದೆ. ಇದೇ ಥರ ಎಲ್ಲ ಪೂರಿ ಮಾಡ್ತೀನಿ. ನೋಡಿ ಇನ್ನೊಂದು ಕೂಡ ಹಾಕಿದ್ದೀನಿ. ಎರಡೆರಡು ಕೂಡ ಹಾಕ್ಕೋಬೋದು, ಬಟ್ ಜಾಗ್ರತೆಗೆ ನಿಮಗೆ ಹೊಸಬ್ರಾಗಾದರೆ ಸ್ವಲ್ಪ ಕಷ್ಟ ಆಗ್ಬೋದು. ನೋಡಿ ಹಾಕ್ಕೊಂಡು ಮಾಡ್ಬೋದು ಎರಡೆರಡು ಕೂಡ ನಾನು. ನೋಡಿ ಅಲ್ಲಿ ಇನ್ನೊಂದು ಹಾಕಿದ್ದೇನೆ ಈಗ. ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ. ಹೀಗೆ ಇದ್ರ ಮೇಲೆ ಎಣ್ಣೆ ಹೀಗೆ ಸ್ವಲ್ಪ ಸ್ವಲ್ಪ ಎರಚಬೇಕು ಹೀಗೆ. ಅದಕ್ಕೆ ಎರಡು ಹಾಕಿದರೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೆ ಒಂದೊಂದೇ ಹಾಕ್ತಾಯಿದ್ದೀನಿ. ಹೀಗೆ ಹಾಕುವಾಗ ಅದು ಉಬ್ಕೊಂಡು ಬರುತ್ತೆ.
ನೋಡಿ, sabbakki puri ರೆಡಿಯಾಗಿದೆ. ಸಾಫ್ಟಾಗಿದೆ, ತುಂಬ ಸಾಫ್ಟಾಗಿದೆ. ಸ್ವಲ್ಪ ದಪ್ಪಕ್ಕೆ ಹಾಕಿದರೆ ಒಂಚೂರು ಹೀಗೆ ಬರುತ್ತೆ, ದಪ್ಪಕ್ಕೆ ಹಾಕಿದರೆ ಉಬ್ಬೋದಿಲ್ಲ, ತೆಳ್ಳಗೆ ಹಾಕಿದರೆ ಉಬ್ಬುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ ಗೊತ್ತಾ, ಬಿಸಿ ಇದೆ. ಹೀಗೆ ತೆಗೆದು ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ಈ ಕುರ್ಮಾಗೆ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.